ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬಹಳ ವಿಶೇಷವಾದಂತಹ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಫೆಬ್ರವರಿ ತಿಂಗಳಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿನೈದನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ. ನಾನು ಹೇಳುವಂತಹ ಐದು ರಾಶಿಯವರಿಗೆ ಇವರು ಎಷ್ಟೇ ಹಣ ಖರ್ಚು ಮಾಡಿದ್ರೂ ಸಹ ಇವರಿಗೆ ಡಬಲ್ ಡಬಲ್ ವಾಪಸ್ ಬರ್ತಾ ಇರುತ್ತೆ, ಅಂದರೆ ಎರಡು ಪಟ್ಟು ವಾಪಸ್ ಬರ್ತಾ ಇರುತ್ತೆ ಅಂತಕ್ಕಂಥದ್ದು ಒಂದು ಕಾನ್ಸೆಪ್ಟು. ವೀಕ್ಷಕರೇ, ಯಾರೇ ಆಗಿರಲಿ ಪ್ರಮುಖವಾಗಿ ನಮ್ಮ ವಿಡಿಯೋವನ್ನು ನೋಡ್ತಕ್ಕಂಥವ್ರು ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತೋದನ್ನು ಮರಿಬೇಡಿ, ಕೆಲವರಿಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇದು ವಿಶೇಷವಾದಂತಹ ಒಂದು ವಿಡಿಯೋ ಆಗಿದೆ. ಯಾರೇ ಆಗಿರಲಿ ನೇಮ್ ಕರೆಕ್ಷನ್ ಮಾಡಿಕೊಂಡ್ರೆ ಅಥವಾ ಚಿಕ್ಕ ಮಕ್ಕಳಿಗೆ, ಹೊಸದಾಗಿ ಹುಟ್ಟಿರ್ತಕ್ಕಂತಹ ಮಕ್ಕಳಿಗೆ ಹೆಸರುಗಳನ್ನು ಇಡಬೇಕಾದ ಸಂದರ್ಭದಲ್ಲಿ ಪ್ರಮುಖವಾಗಿ ನ್ಯೂಮರಾಲಜಿ ಪ್ರಕಾರ ಮತ್ತು ಅಸ್ಟ್ರಾಲಜಿ ಎರಡು ರೀತಿಯಲ್ಲಿ ಸಹ ಹೆಸರುಗಳನ್ನು ಇಟ್ಕೋಬೇಕು. ಮುಖ್ಯವಾಗಿ ಪ್ರಾನಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ, ಅದರಲ್ಲಿ Hebrew system, Pythagoras system, birth number, destiny number, ಕುವಾ number ಆಧಾರದ ಮೇಲೆ ಹೆಸರುಗಳನ್ನು ಇಟ್ಕೊಳ್ಳಿ ಮತ್ತು ಹೆಸರುಗಳನ್ನು ಬದಲಾವಣೆ ಮಾಡ್ಕೊಳ್ಬಹುದು ಮತ್ತು ಹೆಸರುಗಳನ್ನು ಕರೆಕ್ಷನ್ ಮಾಡ್ಕೋಬಹುದು. ಇವನ್ನು ಮರಿಬೇಡಿ. ನೀವೆಲ್ಲೇ ನೇಮ್ ಕರೆಕ್ಷನ್ ಮಾಡಿ ಇಷ್ಟು ಶಾಸ್ತ್ರಗಳಿದ್ರೆ ನೂರು ಪಟ್ಟು ಖಚಿತವಾದ ರಿಸಲ್ಟ್ ಬರುತ್ತೆ, ನಿಮಗೆ ಅದೃಷ್ಟ ಕುಲಾಯಿಸುತ್ತೆ ಅಂತ ನಾನು ಹೇಳಬಲ್ಲೆ. ಹಂಡ್ರೆಡ್ ಪರ್ಸೆಂಟ್ ಇದು ಸತ್ಯವಾದ ಮಾತು. ವೀಕ್ಷಕರೇ, ಇಲ್ಲಿ ವಿಡಿಯೋಕ್ಕೆ ಬರೋಣ. ಅಂದರೆ ಐದು ರಾಶಿಯವರಿಗೆ ಫೆಬ್ರವರಿ ಹದಿನಾಲ್ಕು ಮುಗಿದ ನಂತರ ಹದಿನೈದನೇ ತಾರೀಕಿನಿಂದ ಒಂದು ಅದೃಷ್ಟ ಅಂತಕ್ಕಂಥದ್ದು ಬರುತ್ತೆ. ಏನೇನು ಅದೃಷ್ಟ ಕುಲಾಯಿಸುತ್ತೆ ಅಂತಂದರೆ ನೋಡಿ, ಪ್ರಮುಖವಾಗಿ ಈಗ ಎಕ್ಸಾಂಪಲ್ಲು, ಯಾರೇ ಆಗಿರಲಿ ಹಣ ಅಂತಕ್ಕಂಥದ್ದು ಎಲ್ಲರಿಗೂ ಬರಬೇಕು ಅಂತಕ್ಕಂಥ ತುಂಬ ಒಂದು ಆಸೆ ಆಕಾಂಕ್ಷೆ ಎಲ್ಲರಿಗೂ ಇರುತ್ತೆ. ಯಾರಿಗೆ ಬೇಡ ಹಣ, ನನಗೆ ಬೇಡ ಅಂತಕ್ಕಂಥವ್ರು ಯಾರಾದರೂ ಈ ಭೂಮಿ ಮೇಲೆ ಇದ್ದಾರಾ? ಯಾರೂ ಇಲ್ಲ. ಎಲ್ಲರಿಗೂ ಸಹ ಹಣ ಬೇಕು. ಹಣ ಅಂತಕ್ಕಂಥದ್ದು ಇವತ್ತು ನಮ್ಮನ್ನು ಆವರಿಸ್ಕೊಬಿಟ್ಟಿದೆ, ಇಡೀ ಜೀವನಕ್ಕೆ ತುಂಬಿಕೊಬಿಟ್ಟಿದೆ ಹಣ ಅಂತಕ್ಕಂಥದ್ದು. ಹಣವಿಲ್ಲದೆ ಮನುಷ್ಯನ ಜೀವನ ನಶ್ವರ ಅಂತಕ್ಕಂಥ ಮಾತು ಸಹ ಇವತ್ತು ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಹಣ ಅಂತಕ್ಕಂಥದ್ದು ಎಷ್ಟು ಪ್ರಮುಖವಾದಂತಹ ಒಂದು ಜೀವನಕ್ಕೆ ಅವಶ್ಯಕ ಇರತಕ್ಕಂತಹ ತುಂಬ ಬೆಲೆ ಬಾಳ್ತಕ್ಕಂತಹ ವಸ್ತು ಅಂತಂದರೆ ತಪ್ಪಾಗಲಾರ್ದು. ಇವತ್ತು ಕೆಲವರು ವಿಪರೀತವಾಗಿ ಖರ್ಚು ಮಾಡ್ತಾ ಇರ್ತಾರೆ, ಅವ್ರಿಗೆ ಹಾಗೆಯೇ ಹಣ ಬರ್ತಾನೇ ಇರುತ್ತೆ. ಕಾರಣ ಏನಂದರೆ ಅವರು ಜನಿಸಿರುವಂತಹ ಒಂದು ರಾಶಿಯ ಒಂದು ಬಲ, ಒಂದು ಪವರ್ ಅಂತ ಹೇಳ್ಬೋದು. ಅದೇ ರೀತಿ ಎಷ್ಟೋ ಹಣಕಾಸನ್ನು ಖರ್ಚು ಮಾಡೋದ್ರ ಜೊತೆಗೆ ಸಂಪಾದನೆನೂ ಮಾಡ್ತಾರೆ.
ಬೇಕಾದಷ್ಟು ಖರ್ಚುನೂ ಮಾಡ್ತಾರೆ. ಎರಡೂ ಏಕಕಾಲದಲ್ಲೇ ಮಾಡಿದ್ರೂ ಸಹ ಅವರಿಗೆ ಹಣ ಅಂತಕ್ಕಂಥದ್ದು ಹಾಗೆಯೇ ವಾಪಸ್ ಬರ್ತಾ ಇರ್ತದೆ. ಕೆಲವರು ಯಾವಾಗ ಹೆಚ್ಚು ಹೆಚ್ಚು ಹಣ ಖರ್ಚು ಮಾಡೋದು, ಹೊಸ ವೆಹಿಕಲ್ ತಗೊಳ್ತಾ ಇರ್ತಾರೆ, ಕೆಲವರು ಜಮೀನನ್ನು ಕೊಂಡ್ಕೊಳ್ತಾರೆ, ಕೆಲವರು ಸೈಟನ್ನು ಕೊಂಡ್ಕೊಳ್ತಾರೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಹಣ ಅವರಿಗೆ ಯಥೇಚ್ಛವಾಗಿ ಬರ್ತಾನೆ ಇರುತ್ತೆ. ಆದರೆ ಹಣ ಖರ್ಚು ಕೂಡ ಮಾಡ್ತಾ ಇರ್ತಾರೆ. ನೋಡ್ತಕ್ಕಂಥವರಿಗೆ, ಅಕ್ಕಪಕ್ಕದವ್ರಿಗೆ ಏನು ಅನಿಸುತ್ತೆ ಅಂದರೆ, ಎಷ್ಟು ಹಣ ಬರುತ್ತೆ ಇವರಿಗೆ, ಎಂಥ ಅಂತಹ ವೆಹಿಕಲ್ ಕೊಂಡ್ಕೊಳ್ತಾರೆ, ಎಂತೆಂತಹ ಆಸ್ತಿ ಕೊಂಡ್ಕೊಳ್ತಾ ಇದ್ದಾರೆ, ಆದರೆ ಇವರು ಯಾವುದೇ ರೀತಿಯಾದಂತಹ ಖರ್ಚು ಕೂಡ ಇವ್ರಿಗೆ ಜಾಸ್ತಿ ಇಲ್ಲ, ಹಣ ಬರ್ತಾನೇ ಇರುತ್ತೆ, ಆದರೆ ಒಂದು ಕಡೆ ಖರ್ಚು ಮಾಡ್ತಾನೇ ಇರ್ತಾರೆ, ಒಂದು ಕಡೆ ಬರ್ತಾನೆ ಇರುತ್ತೆ, ಹೇಗಪ್ಪ ಇದು ಅಂತಕ್ಕಂಥ ಮಾತನ್ನು ಮಾತಾಡ್ತಕ್ಕಂಥದ್ದು ನಾವು ನೀವು ಎಲ್ಲ ಭಾಳಷ್ಟು ಜನ ಕೆಲವು ಕಡೆ ಕೇಳಿರ್ತೀವಿ. ಕೆಲವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಹಾಗೆಯೇ ಖರ್ಚು ಮಾಡ್ತಾ ಇರ್ತಾರೆ. ಹಣಕಾಸು ಯಥೇಚ್ಛವಾಗಿ ಇವರು ಬಂಗಾರ ಕೊಂಡ್ಕೊಳ್ತಕ್ಕಂಥದ್ದಾಗ್ಬೋದು, ಸೈಟ್ ಕೊಂಡ್ಕೊಳ್ತಕ್ಕಂಥದ್ದಾಗ್ಬೋದು, ಅಥವಾ ಮನೆ ಕೊಂಡ್ಕೊಳ್ತಕ್ಕಂಥದ್ದಾಗ್ಬೋದು, ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತಕ್ಕಂಥದ್ದಾಗ್ಬೋದು, ಎಲ್ಲ ಮಾಡ್ತಾರೆ. ಆದರೆ ಹಣ ಯಥೇಚ್ಛವಾಗಿ ಅವ್ರು ಬರ್ತಾನೆ ಇರುತ್ತೆ. ಇದು ಏನು ಈ ರೀತಿ ಆಗೋದಕ್ಕೆ ಕಾರಣ ಅಂತಂದರೆ, ಬರುವಂತಹ ಹದಿನೈದನೇ ತಾರೀಕಿನಿಂದ ಫೆಬ್ರವರಿಯಿಂದ ಇವರಿಗೆ ಅದೃಷ್ಟ ಕುಲಾಸಿದೆ ಅಂತಕ್ಕಂಥ ಮಾತನ್ನು ಅವರು ಅರ್ಥ ಮಾಡ್ಕೋಬೇಕು. ನೀವೆಲ್ಲರೂ ಯಾರ್ಯಾರು ಇದ್ದೀರೋ ನಾನು ಹೇಳ್ತಕ್ಕಂಥ ರಾಶಿಯವರು ಈ ಮಾತನ್ನು ನೀವು ಅರ್ಥ ಮಾಡ್ಕೋಬೇಕು. ನೋಡಿ, ಭಾಳಷ್ಟು ಜನಕ್ಕೆ ಇವ್ರು ತುಂಬ ಖರ್ಚು ಮಾಡ್ತಿದ್ದಾರೆ, ಖರ್ಚು ಮಾಡ್ತಿದ್ದಾರೆ, ಖರ್ಚು ಮಾಡ್ತಿದ್ದಾರೆ ಅಂತ ಅನಿಸುತ್ತೆ, ನಿಮಗೆ ಕಾಣುತ್ತೆ. ಆದರೆ ಅವರಿಗೆ ಅದರ ಎರಡು ಪಟ್ಟು ಹಣ ಬರ್ತಾ ಇರುತ್ತೆ. ಇದು ಒಂದು ಆಶ್ಚರ್ಯ ಅಲ್ವಾ? ಏನು ಖರ್ಚು ಮಾಡ್ತಾರ್ರಿ, ಏನೇನು ಬಿಲ್ಡಿಂಗ್ ಕಟ್ತಾರೆ, ಏನೇನು ಬಿಸ್ನೆಸ್ಸು, ಏನು ಒಂದೇ ಎರಡೇ ಇವರವು. ಎಷ್ಟು ಮಾಡಿದ್ರೂ ಕೂಡ ಇವ್ರಿಗೆ ಹಣ ಬರ್ತಾನೇ ಇದೆ ಅಂತಂದರೆ, ಇವರು ಇವತ್ತಿಗೂ ಕೂಡ ಹಣಕಾಸಿನ ಒಂದು ಸಮಸ್ಯೆ ಅವ್ರಿಗೆ ಇಲ್ಲವೇ ಇಲ್ಲ ಅಂತಂದ್ರೂ ಕೂಡ ಏನಿದೂರು ಇದರ ಒಂದು ಶಕ್ತಿ, ಏನು ಇದರ ಒಂದು ಪವರು ಅಂತಕ್ಕಂಥದ್ದು ಭಾಳಷ್ಟು ಜನಕ್ಕೆ ಆಶ್ಚರ್ಯ ಆಗುತ್ತೆ. ಅದೇನೆಂದರೆ ಅವರು ಹುಟ್ಟಿರ್ತಕ್ಕಂಥ ರಾಶಿಯ ಪ್ರಭಾವಗಳು ಅನ್ನೋದು ಪ್ರತಿಯೊಬ್ಬರು ತಿಳ್ಕೊಂಡಿರಬೇಕು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಸರ್ಕಾರಿ ಕೆಲಸದಲ್ಲಿ ಇರ್ತಾರೆ, ಇನ್ನೊಂದು ಕಡೆ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವರ ಶ್ರೀಮತಿಯನ್ನು ಕುಂಡಿಸಿರ್ತಾರೆ ಬಿಸ್ನೆಸ್ಗೆ, ಅಥವಾ ಮಕ್ಕಳನ್ನು ಬಿಸ್ನೆಸ್ಸಲ್ಲಿ ಇಟ್ಟಿರ್ತಾರೆ, ಅವರು ಇನ್ನೂ ಸರ್ವಿಸ್ ಮಾಡ್ತಾನೇ ಇರ್ತಾರೆ. ಎಲ್ಲ ಮೂಲಗಳಿಂದ ಸಹ ಹಣ ಬರ್ತಾನೆ ಇರುತ್ತೆ, ಯಥೇಚ್ಛವಾಗಿ ಖರ್ಚು ಮಾಡ್ತಾನೇ ಇರ್ತಾರೆ. ಆದರೂ ಕೂಡ ಅವರು ಜಗ್ಗಲ್ಲ ಬಗ್ಗಲ್ಲ, ಹಣ ಹಾಗೆಯೇ ಅವ್ರಿಗೆ ಇಂಪ್ರೂವ್ಮೆಂಟು, ಅವರ ಒಂದು ಒಂದು ಸ್ಟೇಜ್ ಅಂತಕ್ಕಂಥದ್ದು ದಿನೇ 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 ಎತ್ತರಕ್ಕೆ ಹೋಗ್ತಾ ಇರುತ್ತೆ. ನೋಡೋರಿಗೆ ಎರಡು ಕಣ್ಣು ಸಾಲು. ಕೆಲವರು ಹೊಟ್ಟೆ ಕಿಚ್ಚು ಪಟ್ಕೊಳ್ತಾ ಇರ್ತಾರೆ, ಆದರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಲಾಸು ಆಗೋಲ್ಲ. ಬಿಸ್ನೆಸ್ಸಲ್ಲಿ ಹಣ ಅಂತಕ್ಕಂಥದ್ದು ಎಷ್ಟೇ ಖರ್ಚಾದರೂ ಕೂಡ ಅದು ಹಾಗೇ ವಾಪಸ್ ಬರ್ತಾ ಇರುತ್ತೆ. ಕಾರಣ ನಾನು ಹೇಳ್ತಕ್ಕಂಥದ್ದು ಪದೇ ಪದೇ ಅವರು ಹುಟ್ಟಿರ್ತಕ್ಕಂತಹ ರಾಶಿಯ ಪ್ರಭಾವ. ಹಾಗಾದರೆ ಆ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರ ಯಾವ ಗ್ರಹಗಳ ಪ್ರಭಾವ ಅಂದರೆ, ಮೊದಲನೇದು ಶುಕ್ರ. ಶುಕ್ರ ಅಂತಕ್ಕಂಥವನ ಹಣಕಾಸು, ವಜ್ರ, ವೈಡೂರ್ಯ, ಆಸ್ತಿ, ಅಂತಸ್ತು, ಲಕ್ಸುರಿ ಲೈಫ್ ಅಂತಕ್ಕಂಥದ್ದು ಸಹ ಶುಕ್ರ ಕೊಡ್ತಾನೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಆದರೆ ಇನ್ನೂ ಇದ್ರ ಜೊತೆಗೆ ಸೇರ್ತಕ್ಕಂಥ ರಾಶಿಗಳಿದ್ದಾವೆ. ಸಿಂಹರಾಶಿ.
ಮೇಷರಾಶಿ, ವೃಷಭ ರಾಶಿ ಇವೆಲ್ಲ ಕೂಡ ತುಂಬ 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 ಪವರ್ಫುಲ್ ಆದಂತಹ ರಾಶಿಗಳು. ಇವರು ಯಾವುದೇ ತುಲಾ ರಾಶಿ ಯಾವುದೇ ಕಾರಣಕ್ಕೂ ಇವರು ಜೀವನದಲ್ಲಿ ಒಂದು ಲಾಸು ಅಂತಕ್ಕಂಥದ್ದೇ ಕಾಣಲ್ಲ. ಅವರ ಜೀವಮಾನದಲ್ಲಿ ಯಾವಾಗಲೂ ಅವರು ಅಭಿವೃದ್ಧಿಯನ್ನೇ ಕಾಣ್ತಾ ಇರ್ತಾರೆ. ಕಾರಣ ಅವರು ಹುಟ್ಟಿರ್ತಕ್ಕಂಥ ರಾಶಿಯ ಪ್ರಭಾವ ಅಂತಕ್ಕಂಥದ್ದು ತಾವು ಮರಿಬಾರದು ವೀಕ್ಷಕರೇ. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋವನ್ನು ನೋಡಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಅದೃಷ್ಟ ಅಂತಕ್ಕಂಥದ್ದು ಈ ಹದಿನೈದರಿಂದಲೇ ಪ್ರಾರಂಭ ಆಗಿದೆ ಇವರಿಗೆ. ಈ ಅದೃಷ್ಟವನ್ನು ಉಳಿಸ್ಕೊಳ್ತಕ್ಕಂಥದ್ದು, ಬೆಳೆಸ್ಕೊಳ್ತಕ್ಕಂಥದ್ದು ಅವರಿಗೆ ಬಿಟ್ಟಿದ್ದು. ಒಂದೇ ಒಂದು ಸಲ ಅವರ ಹೆಸರನ್ನು ಹೇಗಿದೆ, ನೇಮ್ ನಂಬರ್ ಎಷ್ಟು, ನಿಮಗೆ ಲಕ್ಕಿ ನಂಬರಲ್ಲಿ ಇದೆಯಾ, ಲಕ್ಕಿ ನಂಬರ್ ಫೋನ್ ನಂಬರ್ ಇದೆಯಾ ಅಂತಕ್ಕಂಥದ್ದು ಒಂದೇ ಒಂದು ಸಲ ನೋಡಿಕೊಂಡ್ರೆ ಯಾವತ್ತು ನಮ್ಮ ಹೆಸರಿಗೆ, ನಮ್ಮ ಡೇಟ್ ಆಫ್ ಬರ್ತ್ಗೆ ನಮ್ಮ ಹೆಸರು ಮ್ಯಾಚ್ ಆಗಿರಬೇಕು, ನಮ್ಮ ಹೆಸರಿಗೆ ನಮ್ಮ ಫೋನ್ ನಂಬರ್ ಮ್ಯಾಚ್ ಆಗಿರಬೇಕು. ಈ ಫೋನ್ ನಂಬರು ಮತ್ತು ನೇಮು ಮತ್ತು ವೆಹಿಕಲ್ ನಂಬರು ಇವೆಲ್ಲ ಒಂದೇ ಆಗಿದ್ದರೆ ಮಾತ್ರ ಸಕ್ಸಸ್ ಲೈಫಲ್ಲಿ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.